ಒಂದು ಕಾಲದಲ್ಲಿ ಈ ಮನೆ ನಗುಗಳಿಂದ ತುಂಬಿತ್ತು. ಇಂದು ಅದೇ ಮನೆ ಮೌನದೊಳಗೆ ಬದುಕುತ್ತಿದೆ.
ಕಾಲವೇ ಎಲ್ಲವನ್ನೂ ಬದಲಾಯಿಸುತ್ತಾ ಹೋಗುತ್ತೆ.
ಈ ದಿನಗಳು ಕೂಡ ಹೀಗೆ ಕಳೆದು ಹೋಗ್ತಾವೆ. ನೆನಪುಗಳು ಮಾತ್ರ ಹಳೆಯದಾಗುವುದಿಲ್ಲ. ಹೌದು ಸರ್, ಇವತ್ತೇ ಫೈಲ್ ಕೊಡ್ತೀನಿ.
ಕಾಫಿ ಕುಡಿ ಮಗ.
ನಂತರ ಅಮ್ಮ. ನಂತರ ಅನ್ನೋದು ಕೆಲವೊಮ್ಮೆ ಎಂದಿಗೂ ಬರುವುದಿಲ್ಲ. ಮೌನಕ್ಕೂ ಮಾತುಗಳಿರುತ್ತವೆ.
ಮಗ ಬರಲ್ಲ ಅಂತಾನೆ.
ಸರಿ ಬಿಡು.
ನಮಗೆ ಸ್ವಲ್ಪ ಫ್ರೀಡಮ್ ಬೇಕು. ನಮಗೂ ನಮ್ಮ ಸ್ವಂತ ಜೀವನ ಬೇಕಲ್ಲ.
ನನಗೆ ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಇಲ್ಲಿಂದ ವೃದ್ಧಾಶ್ರಮದ ದಾರಿ ಆರಂಭವಾಗುತ್ತದೆ.
ಇದು ನಮ್ಮ ಮನೆ ಅಲ್ಲ ಅಲ್ವಾ?
ಸ್ವಲ್ಪ ದಿನ ಅಷ್ಟೇ ಅಂದ್ಕೋ. ಸ್ವಲ್ಪ ದಿನಗಳು ಶಾಶ್ವತವಾಗಿ ಬಿಡುತ್ತವೆ.
ಇಲ್ಲಿ ಎಲ್ಲರೂ ಮೌನವಾಗಿದ್ದಾರೆ.
ಮೌನವೇ ಇಲ್ಲಿ ಭಾಷೆ. ಒಂಟಿತನವೇ ದೊಡ್ಡ ರೋಗ.
ನಿಮ್ಮ ಕಣ್ಣುಗಳಲ್ಲಿ ತುಂಬಾ ನೋವು ಕಾಣ್ತಿದೆ. ಇದು ನಿಮ್ಮ ತಪ್ಪಲ್ಲ. ಸಮಾಜ ಇನ್ನೂ ಎಚ್ಚರವಾಗಬೇಕು. ನಿಮ್ಮ ತಂದೆ ತಾಯಿ ಹೊರೆ ಅಲ್ಲ, ಬೇರುಗಳು.
ನಾನು ದೊಡ್ಡ ತಪ್ಪು ಮಾಡಿದ್ದೇನೆ. ನೆನಪುಗಳು ಹೃದಯವನ್ನು ಕದಡುತ್ತವೆ. ಅಪ್ಪ ಅಮ್ಮ ನನ್ನನ್ನು ಇಷ್ಟು ಪ್ರೀತಿಸಿದ್ರು. ಈ ಮನೆ ನನ್ನ ಬಾಲ್ಯದ ಜಗತ್ತು. ಒಳ್ಳೆಯ ಮಗನ ಕಾರ್ತಿಕ್, ನಾವು ನಿನ್ನ ಹಿಂದೆ ಇದ್ದೇವೆ.
ನಿನ್ನ ಓದಿಗೆ ಏನು ಬೇಕಾದ್ರೂ ಮಾಡ್ತೀನಿ ಮಗನೇ.
ಅಮ್ಮ, ನಾನು ದೊಡ್ಡವನಾಗಿ ನಿಮಗೆ ಹೆಮ್ಮೆ ತರುತ್ತೀನಿ.
ಜವಾಬ್ದಾರಿಗಳ ನಡುವೆ ಸಂಬಂಧಗಳು ಹಿಂದುಳಿದವು.
ನಿನ್ನ ಜೀವನಕ್ಕೆ ಸಂಗಾತಿ ಬಂದ್ರೆ ನಮಗೂ ನೆಮ್ಮದಿ.
ಹೊಸ ಜೀವನ, ಆದ್ರೆ ಹಳೆಯ ಬಂಧಗಳು ಕಳಚಿಕೊಳ್ಬಾರದು. ಹೊಸ ಕುಟುಂಬ ಕಟ್ಟುತ್ತಾ ಹಳೆಯ ಮನೆ ಮರೆತು ಹೋದೆ. ತಡವಾದರೂ ಅರಿವು ಬಂದ್ರೆ ಸಾಕು. ನಾನು ಅವರನ್ನು ಮನೆಗೆ ಕರೆದುಕೊಂಡು ಹೋಗಬೇಕು.
ಮಗ, ನೀನಾ?
ಕ್ಷಮಿಸಿ ಅಪ್ಪ, ಅಮ್ಮ. ನೀನು ಬಂದಿದ್ದೇ ಸಾಕು. ಪ್ರೀತಿ ಕ್ಷಮೆಯನ್ನು ಕಲಿಸುತ್ತದೆ.
ನಮ್ಮ ತಪ್ಪು ನನಗೂ ಅರ್ಥವಾಗಿದೆ. ಬದಲಾವಣೆ ಮನೆಯೊಳಗಿಂದಲೇ ಆರಂಭವಾಗಬೇಕು.
ವೃದ್ಧಾಶ್ರಮ ಪರಿಹಾರ ಅಲ್ಲ.
ಮನೆ ಮತ್ತೆ ಮನೆ ಆಗ್ತಿದೆ.
ಈ ಬೆಳಕು ಮತ್ತೆ ನಮ್ಮದೇ. ಒಟ್ಟಿಗೆ ಇರುವುದೇ ಸಂತೋಷ. ಇನ್ಮೇಲೆ ನೀವು ನಮ್ಮ ಜೊತೆ.
ನಾವು ಕುಟುಂಬ. ಇದೇ ಜಾಗೃತಿ. ಪ್ರತಿ ಮನೆಯಲ್ಲೂ ಈ ಕಥೆ ಇರಬಾರದು. ಪ್ರೀತಿ ಇದ್ರೆ ಸಾಕು.
ಗೌರವವೇ ದೊಡ್ಡ ಔಷಧಿ. ವಯಸ್ಸಾದವರು ಹೊರೆ ಅಲ್ಲ.
ಅವರು ನಿಮ್ಮ ಜವಾಬ್ದಾರಿ.
ನಾನು ಕಲಿತ ಪಾಠ ಇದು. ಗೆಳೆಯರೇ, ಎಚ್ಚರವಾಗಿರಿ.
ಮನೆ ಖಾಲಿಯಾಗದಿರಲಿ.
ಹೃದಯಗಳು ದೂರವಾಗದಿರಲಿ. ವೃದ್ಧಾಶ್ರಮ ಅಲ್ಲ, ಕುಟುಂಬವೇ ಪರಿಹಾರ.